ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ನಂದ ಅವರು ಕೇಶವ ಮೀನಾ ಇಬ್ಬರಿಗೂ ಕೂಡ ತರಾಟೆಗೆ ತಗೋತಿದ್ದಾರೆ. ಅದರ ಜೊತೆಗೆ ಇಲ್ಲಿ ಪ್ರಿಯಾ, ಮೀನಾ, ಅಮ್ಮು ಹಾಗೆ ಅತ್ತೆ ಗಿರಿಜಾಗೆ ತಿರುಗಿ ಬಿದ್ದಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ? ಮಗ ಕೇಶವ ಕೂಡ ಅಪ್ಪನಿಗೆ ತಿರುಗಿ ಬಿಟ್ನ? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮೀನಾಗೆ 4 ಗಂಟೆಗೆ ನಿನ್ನ ಕರ್ಕೊಂಡು ಹೋಗೋಕೆ ಬರ್ತೀನಿ, ಇಬ್ಬರು ಕೂಡ ಡೇಟ್ಗೆ ಹೋಗೋಣ ಅಂತ ಹೇಳಿ ಕೇಶವ ಹೇಳ್ತಾರೆ. ನಂತರ ಇಲ್ಲಿ ಸ್ಟೋರಿಗೆ ಬಂದಿದ್ದಾರೆ. ಇಲ್ಲಿ ಸ್ಟೋರ್ನಲ್ಲಿ ಸುಂದರ ಅವರು ಏನದು, ನಮ್ಮ ವಲ್ಲಭ ಯಾಕೆ ಕಾಲೇಜಲ್ಲೆಲ್ಲ ಈ ರೀತಿ ಗಲಾಟೆ ಮಾಡ್ಕೋತಾನೆ, ಭಾವಂಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಗೊತ್ತಿಲ್ವಾ, ಆದರೂ ಕೂಡ ಯಾಕೆ ಈ ರೀತಿ ಮಾಡ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಹನುಮಂತವ್ರು ಕೂಡ ಹೌದು ಪಾಪ ನಂದ ತುಂಬ ಕೋಪ ಮಾಡ್ಕೊಂಡಿದ್ದ, ತುಂಬ ಬೇಜಾರು ಮಾಡ್ಕೊಂಡಿದ್ದ ಅಂತ ಕೂಡ ಹೇಳ್ತಾರೆ. ಇದರ ನಡುವೆ ನಮ್ಮ ವಲ್ಲಭ ಯಾವುದೇ ರೀತಿ ತಪ್ಪು ಮಾಡೋದಿಲ್ಲ, ಅವ್ನು ಏನೇ ಮಾಡಿದ್ರು ಕೂಡ ಅದರಿಂದ ಒಂದು ಒಳ್ಳೆ ರೀಸನ್ ಇದ್ದೇ ಇರುತ್ತೆ ಅಂತ ಕೇಶವ ಹೇಳ್ತಾರೆ. ಹೌದು, ನಮ್ಮ ವಲ್ಲಭ ಒಳ್ಳೆ ಉದ್ದೇಶದಿಂದನೇ ಮಾಡಿರ್ಬೋದು, ಆದರೂ ಕೂಡ ಈ ಗಲಾಟೆ ಎಲ್ಲ ಯಾಕೆ ಬೇಕಾಗಿತ್ತು ಅವನಿಗೆ, ಸುಮ್ಮನೆ ಹೋಗ್ಬಹುದಲ್ವಾ, ಅಮ್ಮಗೋಸ್ಕರ ಹೋಗಿ ಗಲಾಟೆ ಮಾಡ್ಕೊಂಡಿದ್ದಾನಲ್ಲ ಅಂತ ಹೇಳಿ ಸುಂದರ ಅವರು ಹೇಳ್ತಾರೆ. ಅಮ್ಮಗೋಸ್ಕರ ಅವನು ಗಲಾಟೆ ಮಾಡಿರೋದು, ಹೆಂಡ್ತಿನ ಗಂಡ ಕಾಪಾಡದೆ ಇನ್ಯಾರು ಕಾಪಾಡಬೇಕು, ಹೆಂಡತಿ ಪರವಾಗಿ ಗಂಡ ತಾನೇ ನಿಲ್ಲಬೇಕು. ಅದೇ ಕೆಲಸನ ವಲ್ಲಭ ಕೂಡ ಮಾಡಿರೋದು. ವಲ್ಲಭ ಕರೆಕ್ಟಾಗಿ ಮಾಡಿದಾನೆ, ಹೆಂಡತಿಗೆ ಅನ್ಯಾಯ ಆಗಿದೆ ಅದಕ್ಕೆ ಸ್ಟ್ರೈಕ್ ಮಾಡಿದಾನೆ. ನಿಜಕ್ಕೂ ಕೂಡ ಅವನು ಯಾವತ್ತೂ ಯಾವುದೇ ರೀತಿ ತಪ್ಪು ಮಾಡೋದಿಲ್ಲ ಅವನು ಅಂತ ಹೇಳಿ ಕೇಶವ ಹೇಳ್ತಾರೆ. ಹೌದು, ನಮ್ಮ ವಲ್ಲಭ ತಪ್ಪು ಮಾಡಲ್ಲ, ಆದರೂ ಕೂಡ ಕಾಲೇಜಲ್ಲಿ ಏನಾದರೂ ತೊಂದರೆ ಆಗಿಬಿಟ್ರೆ ಏನು ಮಾಡೋದು, ಮಾವ ಭಾವನ್ ಮನಸ್ಸು ಮೊದಲೇ ಅವನ ವಿಷಯದಲ್ಲಿ ಖಾಸಿ ಆಗಿದೆ. ಈ ರೀತಿ ಕಾಲೇಜಿಂದ ಕೂಡ ಡಿಬಾರ್ ಮಾಡಿದ್ರು ಅಂದರೆ ಖಂಡಿತ ಭಾವ ಎಂದೂ ಕೂಡ ಆ ವಲ್ಲಭನ ಕ್ಷಮಿಸೋದಿಲ್ಲ. ಆ ಫೋಟೋಗೆ ಮೊಳೆ ಹಾಕಿದಾರಲ್ವ, ಅಲ್ಲಿ ಅಂತೂ ಒಂದು ಫೋಟೋ ಸೇರೋದೇ ಇಲ್ಲ ಅಂತ ಹೇಳಿ ಸುಂದರ ಅವರು ಹೇಳಿದಾಗ, ಅಯ್ಯೋ ಆ ರೀತಿ ಏನೂ ಆಗೋದಿಲ್ಲ, ಒಂದು ಪಕ್ಷ ಆ ರೀತಿ ಆದರೆ ನನ್ನ ತಮ್ಮ ಸಕಲ ಕಲಾ ವಲ್ಲಭ, ಅವನು ಸಕಲ ಕಲಾ ವಲ್ಲಭ ಆಗಿದ್ಮೇಲೆ ಎಲ್ಲ ಪ್ರಾಬ್ಲಮ್ಸ್ನ ಕೂಡ ತುಂಬ ಚೆನ್ನಾಗಿ ಸಾರ್ಟ್ ಔಟ್ ಮಾಡ್ತಾನೆ. ಅದು ಕೂಡ ಆಗದೆ ಇದ್ದ ಪಕ್ಷದಲ್ಲಿ ನಾವಿದೀವಲ್ವ, ನಂದ ಗೋಕುಲ ಅವನ ಜೊತೆ ಯಾವತ್ತೂ ಕೂಡ ಇರತ್ತ ಅಂತ ಹೇಳಿ ಕೇಶವ ಹೇಳ್ತಾರೆ. ಹೌದೌದು, ನಮ್ಮ ವಲ್ಲಭ ಸಕಲ ಕಲಾ ವಲ್ಲಭನೇ ಖಂಡಿತವಾಗ್ಲೂ. ಯಾವಾಗಲೂ ನೀವು ಎಲ್ಲರೂ ಕೂಡ ತಮ್ಮಂಗೆ ತೊಂದರೆ ಆದರೂ ಜೊತೆಗೆ ಹೋಗ್ತೀರಾ, ಅಣ್ಣಂಗೆ ತೊಂದರೆ ಆದರೂ ಜೊತೆಗೆ ಹೋಗ್ತೀರಾ, ಭಾವಂಗೆ ತೊಂದರೆ ಆದರೂ ಅಪ್ಪನ ಪರವಾಗಿ ನಿಂತು ಎಲ್ಲರೂ ಕೂಡ ಜೊತೆಯಾಗಿ ಸೇರಿ ಸಮಸ್ಯೆನ ಸಾಲ್ವ್ ಮಾಡ್ತೀರಾ, ನಮ್ಮದು ನಂದ ಗೋಕುಲ ಅಂತ ಹೇಳಿ ಸುಂದರ ಅವರು ಹೇಳ್ತಾರೆ. ಹೌದು ಹೌದು ಮಾವ, ಈಗ ತಾನೇ ಹೇಳ್ತಾ ಇದೆ ನಮ್ಮ ವಲ್ಲಭ ಹಂಗೆ ಹಿಂಗೆ ಅಂತ, ಈಗ ಆಲ್ರೆಡಿ ಸಕಲ ಕಲಾ ವಲ್ಲಭ ಅಂತ ಹೇಳ್ತಾ ಇದೆಯಾ ಅಂತ ಕೇಶವ ಅವರು ಹೇಳ್ದಕ್ಕೆ, ಹೌದು ಕಣೋ, ನನ್ನ ಅಳಿಯ ಅವನು, ಅವನ್ನ ಬೈತೀನಿ, ಹೊಗಳ್ತೀನಿ, ಬೇಕಂದರೆ ನಾಲ್ಕು ಇಟ್ಟು ಕೊಡ್ತೀನಿ ಅಂತ ನನ್ನ ಇಷ್ಟ, ಕೇಳೋಗ್ತೀನಿ ಯಾರು ಅಂತ ಹೇಳ್ತಾರೆ ಸುಂದರ ಅವರು. ತದನಂತರ ಇಲ್ಲಿ ನಂದ ಅವರು ಬರ್ತಾರೆ. ಅದಕ್ಕೂ ಮುನ್ನ ಇಲ್ಲಿ ಕೇಶವ, ದಯವಿಟ್ಟು ಮಾವ ನೀನು ಸ್ವಲ್ಪ ಅಂಗಡಿ ಕಡೆ ನೋಡ್ಕೊಂಡು ಬಿಡ್ತೀಯಾ, ಡೆಲಿವರಿ ಕೊಟ್ಬಿಡ್ತೀಯಾ, ನಾನು ಮೀನಾನ ಹೋಟೆಲ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ, ಕರ್ಕೊಂಡು ಹೋಗಿ ಬಂದುಬಿಡ್ತೀನಿ ಬೇಗ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ನಂದ ಅವರು ಬರ್ತಾರೆ. ನಂದ ಅವರು ಬರ್ತಿದ್ದಾಗನೇ ಇಲ್ಲಿ ಡೆಲಿವರಿ ಕೊಟ್ಯಾ ಕೇಶವ ಅಂತ ಕೇಳ್ತಿದ್ದಾರೆ. ಅಯ್ಯೋ ಅವನಿಗೇನೋ ಕೆಲಸ ಇದೆಯಂತೆ, ಅವನು ಹೋಗಿ ಬರಲಿ, ನಾನು ಮತ್ತು ಸುಂದರ ಡೆಲಿವರಿ ಕೊಟ್ಟು ಬರ್ತೀವಿ ಅಂತ ಹನುಮಂತಪ್ಪ ಅವರು ಹೇಳ್ತಾರೆ. ಆದರೆ ಇಲ್ಲಿ ಕೇಶವ, ಅಪ್ಪ ಇನ್ನೂ ಒಂದು 4 ಡೆಲಿವರಿ ಇದೆ ಅಷ್ಟೇ, ಉಳಿದದ್ದೆಲ್ಲ ಕೊಟ್ಟಾಯಿತು. ಮೀನಾಗೆ ಬರ್ತೀನಿ ಅಂತ ಹೇಳಿದೆ, ಕಾಫಿ ಕುಡಿಯೋಕೆ ಹೋಗಬೇಕಿತ್ತು ಅಂತ ಹೇಳ್ತಾರೆ ಕೇಶವ. ಏನು ಕಾಫಿ ಮನೇಲಿ ಸಿಗೋದಿಲ್ವಾ ಅಂತ ಹೇಳಿ ನಂದವರು ಹೇಳಿದಕ್ಕೆ, ಅದು ಹಾಗಲ್ಲ ಅಪ್ಪ, ನಾನು ಎಂದೂ ಕೂಡ ಎಲ್ಗೂ ಅವಳನ್ನು ಕರ್ಕೊಂಡೇ ಹೋಗಿಲ್ಲ, ತುಂಬ ದಿನ ಆಯ್ತಲ್ವ ಜೊತೆಯಾಗಿ ಹೋಗಿ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ, ಅವಳು ನನಗೋಸ್ಕರ ಕಾಯ್ತಿರ್ತಾಳೆ ಅಂತ ಹೇಳ್ತಾರೆ ಕೇಶವ. ಸರಿ ಆಯಿತು, ನಾನೇ ನಿನ್ನ ಮೀನಾ ಜೊತೆ ಹೋಗಬೇಡ ಅಂತ ಹೇಳೋದಿಲ್ಲ, ಮೊದಲು ಡೆಲಿವರಿ ಕೊಡಬೇಕು, ಅಂಗಡಿ ಮುಚ್ಚಿದಾಗಿಂದ ಡೆಲಿವರಿ ಕೊಡದೆ ಎಲ್ಲ ಕೂಡ ಹಾಗೆ ಡ್ಯೂ ಇದೆ, ಈಗೇನಾದರೂ ಕೊಡಲಿಲ್ಲ ಅಂದರೆ ಪದೇ ಪದೇ ಫೋನ್ ಮಾಡ್ತಿದ್ದಾರೆ, ಆಮೇಲೆ ಕಸ್ಟಮರ್ಸ್ ಬೇಜಾರು ಮಾಡಿಕೊಂಡು ಬೇರೆ ಅಂಗಡಿ ಕಡೆ ಹೋದರೆ ಏನು ಮಾಡೋದು, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಹೋಗ್ಬಿಟ್ಟು ಡೆಲಿವರಿ ಕೊಟ್ಬಿಟ್ಟು ಆಮೇಲೆ ಮೀನಾ ಬಳಿಗೆ ಹೋಗು ಅಂತ ಹೇಳ್ತಾರೆ. ಈ ಕಡೆ ಸುಂದರ ಮತ್ತು ಹನುಮಂತ್ ಅವ್ರನ್ನ ಇಲ್ಲೇ ತುಂಬ ಕೆಲಸ ಇದೆ, ನೀವು ಇಲ್ಲೇ ನೋಡ್ಕೊಳ್ಳಿ ಅಂತ ನಂದವರು ತಿಳಿಸ್ತಾರೆ. ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ, ಕೇಶವ ಎಲ್ಲ ಕಡೆ ಡೆಲಿವರಿ ಕೊಡ್ತಿದ್ದಾರೆ. ಇತ್ತ ಕಡೆ ಮೀನಾ ಕೇಶವಂಗೋಸ್ಕರ ವೇಟ್ ಮಾಡ್ತಿದ್ದಾಳೆ. ವೇಟ್ ಮಾಡ್ತಾಳೆ ಮಾಡ್ತಾಳೆ, ತುಂಬ ಹೊತ್ತಾಗುತ್ತೆ. ಅಯ್ಯೋ ಕೇಶವ ಯಾಕೋ ಬರಲ್ಲ ಅನ್ಸುತ್ತೆ, ಕೆಲಸ ಬಿದ್ದಿರಬಹುದು, ಮಾವ ಏನೋ ಕೆಲಸ ಹೇಳಿರ್ಬೋದು ಅನ್ಸುತ್ತೆ, ಪಾಪ ಅವನು ಕೂಡ ಏನು ಮಾಡ್ತಾನೆ, ಕೆಲಸಕ್ಕೆ ಮುಗಿಸ್ಕೊಳ್ಳಿ ಅವನು, ನಾನು ಹೊರಟ್ಬಿಡೋಣ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿರ್ತಾಳೆ ಮೀನಾ. ಇತ್ತ ಕಡೆ ಎಲ್ಲ ಕಡೆ ಡೆಲಿವರಿ ಕೊಟ್ಟಾಗತ್ತೆ ಕೇಶವಂಗೆ, ಒಂದು ಡೆಲಿವರಿ ಬಾಕಿ ಇರತ್ತೆ, ಅದು ಸ್ವಲ್ಪ ದೂರ ಇರುತ್ತೆ, ಇಲ್ಲ ಅಲ್ವಾ ಆಫೀಸು ಮೀನಾದು, ಅಲ್ಲಿ ಹೋಗಿ ಬರೋಷ್ಟ್ರಲ್ಲಿ ತಡವಾಗುತ್ತೆ. ಪಾಪ ಮೀನಾ ನನಗೋಸ್ಕರ ಕಾಯ್ತಿರ್ತಾಳೆ, ಅವಳನ್ನ ಹೋಟೆಲ್ ಕರ್ಕೊಂಡು ಹೋಗಿ ನಂತರ ಡೆಲಿವರಿ ಕೊಟ್ಬಿಡೋಣ ಅಂದ್ಕೊಂಡುತ್ತೆ ಮೀನಾ ಬಳಿಗೆ ಕೇಶವ ಬರ್ತಾರೆ. ಅಷ್ಟರಲ್ಲಿ ಮೀನಾ ಹೊರಡ್ತಿರ್ತಾರೆ. ಏನು ಕೇಶವ ನೀನು ಬರಲ್ಲ ಅಂದ್ಕೊಂಡು ನಾನು ಹೊರಟ್ಬಿಟ್ಟೆ ಅಂದಾಗ, ಅಯ್ಯೋ ಆ ರೀತಿ ಏನಿಲ್ಲ, ಬಂದ್ನಲ್ವಾ ನಡಿ ಅಂತ ಹೇಳ್ತಾರೆ. ಯಾಕೆ ಕೇಶವ ತುಂಬ ಸುಸ್ತಾಗಿದೆಯಾ, ಕೆಲಸ ಆಯಿತಾ, ಕೆಲಸನ ಅರ್ಧಗಿರ್ಧದಲ್ಲಿ ಬಿಟ್ಟು ಬಂದ್ಯೋ ಏನು ಕಥ, ಆಮೇಲೆ ಭಾವನ ಹತ್ರ ಬೈಸ್ಕೋಬೇಕಾಗತ್ತೆ ಅಂದಾಗ, ಏನೂ ಇಲ್ಲ, ಎಲ್ಲ ಕೆಲಸ ಮುಗಿಸೇ ಬಂದಿದ್ದೀನಿ, ನಡಿ ಹೋಗೋಣ ಅಂತ ಹೇಳಿ ಇಲ್ಲಿ ಕೇಶವ ಮೀನಾನ ಕರ್ಕೊಂಡು ಹೋಟೆಲ್ಗೆ ಕರ್ಕೊಂಡು ಬರ್ತಾರೆ. ಅಲ್ಲಿಂದ ಅವರೇ ಸೆಲ್ಫ್ ಸರ್ವಿಸ್ನ ಮಾಡ್ಕೋತಿದ್ದಾರೆ ಕೇಶವ. ಜಾಮೂನನ್ನು ಅವರೇ ತಂದು ಕೊಡ್ತಾರೆ ಮೀನಾಗೆ. ಏನದು ಸೆಲ್ಫ್ ಸರ್ವಿಸ್ ಅಲ್ಲಿರೋದು ಅಂದಾಗ, ಆ ರೀತಿ ಏನಿಲ್ಲ, ಇದೆಲ್ಲ ವೈಫ್ ಸರ್ವಿಸ್ ಅಷ್ಟೇ ಅಂತ ಹೇಳ್ತಾರೆ ಕೇಶವ. ಈ ಮಾತಿಂದ ತುಂಬ ಖುಷಿ ಆಗ್ಬಿಡುತ್ತೆ ಮೀನಾಗೆ. ಅದರಲ್ಲೂ ಜಾಮೂನ್ ನೋಡಿ ಇನ್ನೂ ಖುಷಿ ಆಗುತ್ತೆ. ಅಯ್ಯೋ ಎಷ್ಟು ಚಂದ ಇದೆ ಜಾಮೂನು, ನಿಜಕ್ಕೂ ಇನ್ನೂ ಕೂಡ ನೆನ್ಪಿಟ್ಕೊಂಡಿದ್ಯಾ ನನಗೆ ಜಾಮೂನು ಇಷ್ಟ ಅಂತ ಕೇಶವ ಅಂದಾಗ, ನನ್ನ ಹೆಂಡತಿಗೆ ಏನು ಇಷ್ಟ ಅನ್ನೋದನ್ನು ನಾನು ಮರೆಯೋಕ್ಕಾಗತ್ತಾ ಅಂತ ಕೇಶವ ಹೇಳ್ತಾರೆ. ಹಾಗಿದ್ರೆ ನಿನ್ಗೇನೂ ಮರ್ತೇ ಇಲ್ವಾ, ನನಗೇನು ಫಸ್ಟ್ ಗಿಫ್ಟ್ ಕೊಟ್ಟಿದ್ದೆ ಹೇಳು, ಯಾವ ಕಲರ್ ಇತ್ತು ಅಂದಾಗ ಪರ್ಸ್ ಕೊಟ್ಟಿದ್ದೆ ಬ್ಲೂ ಅಂತ ಹೇಳ್ತಾರೆ ಕೇಶವ. ಅದು ಇಲ್ಲ ಅಲ್ಲ ಬ್ಲೂ ಅಲ್ಲ, ಅದು ನೇವಿ ಬ್ಲೂ ಅಂತ ಮೀನಾ ಹೇಳ್ತಾರೆ. ಏನು ಬ್ಲೂ ಜೊತೆ ನೇವಿ ಇದೆ ಅಂತ ನಂಗೆ ಈಗಲೇ ಗೊತ್ತಾಗಿತ್ತು ಅಂತ ಕೇಶವ ಹೇಳಿದಾಗ, ಹೌದು ಕೇಶವ ನಿನಗೆಲ್ಲ ಗೊತ್ತು, ಯಾಕೆ ಗೊತ್ತಿಲ್ಲ ಅನ್ನೋ ರೀತಿ ಇರ್ತೀಯ ಅಂತ ಮೀನಾ ಕೇಳೋದಕ್ಕೆ, ನನಗೆಲ್ಲ ಕೂಡ ಗೊತ್ತಾಗತ್ತೆ, ಗೊತ್ತಿಲ್ಲ ಅಂತ ಏನಿಲ್ಲ, ಆದರೆ ಕೆಲಸದ ಒತ್ತಡ ಅಷ್ಟೇನ, ನಾನು ನಿನಗೆ ಸಮಯ ಕೊಡೋಕ್ಕಾಗ್ತಿಲ್ಲ, ಆದರೆ ಇನ್ನು ಮುಂದೆ ಏನೂ ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ನಾನು ನಿನಗೆ ಸಮಯ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಕೇಶವ ಹೇಳ್ತಿರ್ತಾರೆ. ಅಷ್ಟರಲ್ಲಿ ನಂದವರು ಕಾಲ್ ಮಾಡ್ತಾರೆ. ನಂದವರು ಕಾಲ್ ಮಾಡ್ತಿದ್ದಾಗೆ ಡೆಲಿವರಿ ಕೊಟ್ಟಿಯಾ ಕೇಶವ ಅಂದಾಗ, ಹಾಂ ಅಪ್ಪ ಡೆಲಿವರಿ ಕೊಟ್ಟಾಯಿತು, ಅಂತ ಹೇಳ್ತಾರೆ. ಈಗ ಎಲ್ಲಿದ್ಯಾ ಅಂದಾಗ ಅದೇ ಕೆಲಸದಲ್ಲಿದ್ದೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ ಕೇಶವ. ಈ ಕಡೆ ಮೀನಾ, ಯಾಕೆ ಕೇಶವ ಸುಳ್ಳು ಹೇಳಿದೆ ಮಾವನ ಹತ್ರ, ಯಾವ ಡೆಲಿವರಿ ಕೊಡ್ತಾ ಇದ್ದೆ ನೀನು ಅಂತ ಕೇಳಿದಾಗ, ಅಪ್ಪ ಡೆಲಿವರಿ ಕೊಡು ಅಂತ ಹೇಳಿದರು, ಎಲ್ಲ ಕೊಟ್ಟು ಇನ್ನೊಂದು ಉಳಿದಿತ್ತು, ಅಲ್ಲಿಗೆ ಹೋಗಿ ಬರೋಷ್ಟರಲ್ಲಿ ತಡ ಆಯಿತು ಅಂದ್ಕೊಂಡು ಇಲ್ಲಿಗೆ ಬಂದುಬಿಟ್ಟೆ ಅಷ್ಟೇ ಅಂತ ಹೇಳ್ತಾರೆ ಕೇಶವ. ಆದರೂ ಕೂಡ ಮಾವ ಕೋಪ ಮಾಡ್ಕೊಂಡಿರ್ತಾರೆ. ನಡಿ ಕೇಶವ ಅಂದಾಗ, ಅಯ್ಯೋ ಆ ರೀತಿ ಏನಿಲ್ಲ, ಅಪ್ಪಂಗೆ ಸ್ವಲ್ಪ ಕೋಪ ಬಂದಿರತ್ತೆ, ನಾನಿಲ್ಲ ಅಂತ ಹೇಳೋದಿಲ್ಲ, ಆದರೂ ಕೂಡ ನಿನಗೂ ಬೇಜಾರು ಮಾಡಬಾರ್ದು ಅಲ್ವಾ, ಸುಮ್ಮನೆ ಏನಿಲ್ಲ ಅದನ್ನು ಕೊಡ್ಬೋದು ತಿನ್ನು ಅಂತ ಹೇಳಿ ಜಾಮೂನನ್ನು ತಾನೇ ತಿನ್ನಿಸ್ತಿರ್ತಾರೆ. ಇದರ ನಡುವೆ ಇಲ್ಲಿ ಮೀನಾಗೆ ಬೆಂಗಳೂರಿಗೆ ಹೋಗಬೇಕಾಗಿರತ್ತೆ. 2 ದಿನ ಬೆಂಗಳೂರಿಗೆ ಹೋಗಬೇಕು ಕೇಶವ, ಮಾವನ ಹತ್ರ ಪರ್ಮಿಷನ್ ಕೇಳ್ತೀಯಾ ಅಂದಾಗ, ಮಾವನ ಹತ್ರ ಪರ್ಮಿಷನ್ ಕೇಳೋದಾ, ಖಂಡಿತವಾಗ್ಲೂ ನಾನೇ ಕೇಳ್ತೀನಿ, ಜೊತೆಗೆ ನಾನು ಕೂಡ ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ತಾರೆ ಕೇಶವ. ನೀನು ನನ್ನ ಜೊತೆ ಬರ್ತೀಯಾ, ಮಾವ ಬಿಡ್ತಾರಾ ಅಂದಾಗ, ಇಲ್ಲ ನಾನು ನನ್ನ ಹೆಂಡತಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅದಕ್ಕೋಸ್ಕರ ಅಪ್ಪನ ಹತ್ರ ಹೋಗಿದ್ದೆ, ನಾನು ಮೀನಾ ಜೊತೆ ಹೋಗ್ತೀನಿ ಬೆಂಗಳೂರಿಗೆ ಅಂತ ಹೇಳ್ತೀನಿ, ಇಬ್ಬರು ಕೂಡ ಸೇರ್ಕೊಂಡು ಬೆಂಗಳೂರು ಧೂಳೆಬ್ಬಿಸ್ಬಿಡೋಣ, ಧೂಳು ಸಿಟಿನ ಅಂತ ಹೇಳಿ ಕೇಶವ ಹೇಳ್ತಾರೆ. ಹೀಗೆ ಇಬ್ಬರು ಕೂಡ ಖುಷಿ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ. ಅದೇ ಹೋಟೆಲ್ಗೆ ನಂದ ಅವರು ಏನೋ ಒಂದು ಕೆಲಸ ಇರತ್ತೆ, ದುಡ್ಡು ಪೇ ಮಾಡೋಕೆ ಅಂತನೋ ದುಡ್ಡು ಇಸ್ಕೊಳ್ಳೋಕೆ ಅಂತನೋ ಬರ್ತಾರೆ. ಏನಿದು ಸುಂದರವ್ರನ್ನ ಕಳಿಸ್ತೀನಿ ಅಂದಿದ್ರೆ ನೀವೇ ಬಂದುಬಿಟ್ಟಿದ್ರ ಅಂದಾಗ, ಸ್ವಲ್ಪ ಕೆಲಸ ಆಯಿತು ಅದಕ್ಕೆ ನಾನೇ ಬಂದೆ ಅಂತ ನಂದ ಅವರು ಹೇಳ್ತಾರೆ. ಅಲ್ಲೇ ಮೀನಾ ಕೇಶವ ಇಬ್ಬರನ್ನ ನೋಡ್ತಾರೆ, ತುಂಬ ಖುಷಿ ಆಗುತ್ತೆ ಇಬ್ಬರು ಜೊತೆಗಿರುವುದನ್ನು ನೋಡಿ, ಸಮಯ ಕಳೀತಿರುವುದನ್ನು ನೋಡಿ. ಬಟ್ ಅದರ ನಡುವೆ ಡೆಲಿವರಿ ಆಗಿಲ್ಲ ಅಂತ ನಂದವ್ರಿಗೆ ಕಾಲ್ ಬರುತ್ತೆ. ಕಾಲ್ ಬರ್ತಿದ್ದಾಗೆ ಫುಲ್ ಸಿಡಕಾಗ್ತಾರೆ. ಬಟ್ ಹೋಗೋಣ ಅಲ್ಲೇ ಅನ್ಕೋತಾರೆ, ಬೇಡ ಬೇಡ ಮನೇಲಿ ವಿಚಾರಿಸೋಣ ಅನ್ಕೊಂಡಿದ್ದೆ ನಂದವರು ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ಪ್ರಿಯಾ ತನ್ನ ಅಮ್ಮನ ಹತ್ರ, ಅಮ್ಮ ಈ ಮನೇಲಿ ಜಗಳ ಆಯ್ತಮ್ಮ ಇವತ್ತು, ವಲ್ಲಭನ್ ಕಂಡ್ರೆ ಆಗಲ್ಲ ಮಾವಂಗೆ ಅಂದಾಗ, ಹೌದಾ, ಹಾಗಿದ್ರೆ ಅವ್ನ ಹೆಂಡತಿ ಚೋಟ್ ಮೆಣಸಿನ್ಕಾಯಿಗೂ ಅಲ್ಲಿ ಬೆಲೆ ಇಲ್ಲ, ಹಾಗಿದ್ರೆ ಎಲ್ಲರೂ ಕೂಡ ನನ್ನ ನಾಲ್ಗೆಲ್ಲಿ ಮಚ್ಚೆ ಇದೆ, ನಾನು ಹೇಳಿದಾಗ ಆಗುತ್ತೆ. ಎಲ್ಲರ ವಿಷಯದಲ್ಲೂ ಕೂಡ ನಂದವರು ಕೋಪ ಮಾಡ್ಕೋತಾರೆ, ಯಾರೂ ಕೂಡ ಅವ್ರ ಲಿಸ್ಟಲ್ಲಿ ಇರುವುದಿಲ್ಲ, ನೀನು ಒಬ್ಬಳೇ ಲಿಸ್ಟಲ್ಲಿ ಇರುವುದು, ನೀನೇ ಆ ಮನೆ ಮಹಾರಾಣಿ, ನೋಡ್ತಾ ಇರು ಅದೇ ರೀತಿ ಆಗತ್ತೆ ಅಂತ ಹೇಳಿ ವೀಣಾ ಅವರು ಕೂಡ ಪ್ರಿಯಾ ಜೊತೆ ಮಾತನಾಡ್ತಿರ್ತಾರೆ. ಇದರ ನಡುವೆ ಗಿರಿಜಾ ಅವರು ಅಮ್ಮು ಹತ್ರ ಹೋಗಿದ್ದೆ, ಅಮ್ಮು ಬೇಜಾರು ಮಾಡ್ಕೋಬೇಡ ಆ ರೀತಿ ನಿಮ್ಮ ಮಾವ ಮಾತಾಡಿದ್ದಕ್ಕೆ ಅಂದಾಗ, ಮಾವಂಗೆ ಆ ರೀತಿ ಮಾತಾಡೋ ಒಂದು ರೈಟ್ಸ್ ಇದೆ, ಅವ್ರ ತಂದೆ ಆಗಿದ್ದಾರೆ, ಆದರೂ ಕೂಡ ನನ್ನ ಗಂಡಂಗೆ ಆ ರೀತಿ ಬೈಯೋದು ನಂಗೆ ಇಷ್ಟ ಆಗೋದಿಲ್ಲ ಅಂತ, ನನ್ನ ಗಂಡ ತಪ್ಪು ಮಾಡಿದರೆ ಬೈಲಿ, ಆದರೆ ಗಂಡ ತಪ್ಪು ಮಾಡದೆ ಈ ರೀತಿ ಬೈಯೋದು ಹೇಗೆ ಅಂತ ಅಮ್ಮು ಕೇಳಿದಾಗ, ಗಂಡ ಅಂತ ಒಪ್ಕೊಂಡ್ಬಿಟ್ಯಾ ಅಮ್ಮು, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಗಿರೀಶ್ ಅವರು ಹೇಳ್ತಾರೆ. ಆ ರೀತಿ ಏನಿಲ್ಲ ಅತ್ತೆ, ಬಟ್ ಏನೇ ಆದರೂ ನಂಗೆ ತಾಳಿ ಕಟ್ಟಿದಾನಲ್ವ, ಅವ್ನು ನನ್ನ ಗಂಡನೇ ತಾನೆ, ನಿಮಗೆ ನಿಮ್ಮ ಗಂಡಂಗೆ ಏನಾದರೂ ನಿಮ್ಮ ಮಾವ ಇದ್ದು ಬೈತಿದ್ರೆ ಬೇಜಾರಾಗ್ತಿತ್ತಲ್ವ, ನನಗೂ ಕೂಡ ಅದೇ ರೀತಿ ಆಗಿದ್ದು, ಒಂದು ಪಕ್ಷ ಮಾವ ಬೈದೇ ಬಿಟ್ರು ಅಂತಾನೆ ಅಂದ್ಕೊಳ್ಳಿ, ತಪ್ಪು ಮಾಡದೇ ಇದ್ರು ಕೂಡ ಒಪ್ಕೊಂಡ್ಬಿಡೋಣ, ಸುಮ್ಮನೆ ಆಗ್ಬಿಡೋಣ, ಆದರೆ ನಾನು ಸುಮ್ಮನಿದ್ದೇನೆ, ನೀವು ಸುಮ್ಮನೆ ಇದ್ದೀರಾ ಅಮ್ಮ ಹಾಗೆ, ಅಂಥದ್ರಲ್ಲಿ ಪ್ರಿಯಾ ಅಕ್ಕಂಗೆ ಏನಿದೆ ರೈಟ್ಸು, ಯಾಕೆ ಅವರು ತಲೆ ಹಾಕಬೇಕಾಗಿತ್ತು ಅಂತ ಹೇಳಿ ಪ್ರಶ್ನೆ ಮಾಡ್ತಾಳೆ ಅಮ್ಮು. ಹೌದು ಅಮ್ಮು, ಬಟ್ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳಿ ಕ್ಷಮೆ ಕೇಳ್ತಾರೆ. ತದನಂತರ ಮೀನಾ ಮನೆಗೆ ಬರ್ತಾಳೆ. ಮೀನಾ ಬಂದಿದ್ದೆ, ಅಮ್ಮು ಅತ್ತೆ ಎಲ್ಲರೂ ಕೂಡ ಬನ್ನಿ, ನಾನು ಮತ್ತು ಕೇಶವ ಇಬ್ಬರು ಕೂಡ ಹೋಟೆಲ್ಗೆ ಹೋಗಿದ್ವಿ ಗೊತ್ತಾ, ನಿಮಗೂ ಕೂಡ ಬೋಂಡಾ ತೊಗೊಂಡು ಬಂದಿದ್ದೀನಿ ತಗೊಳ್ಳಿ ಅಂತ ಎಲ್ರಿಗೂ ಕೊಡ್ತಾರೆ, ಪ್ರಿಯಾಗೂ ಕೊಡ್ತಾಳೆ ಮೀನಾ. ಅಮ್ಮು ಮತ್ತು ಗಿರೀಶ್ ಅವರು ಖುಷಿಯಿಂದ ತಿನ್ನೋಕೆ ಹೋದರೆ ಕಿತ್ಕೊಂಡ್ಬಿಡ್ತಾಳೆ ಪ್ರಿಯಾ, ಏನಿದು ಇಂಥದ್ದೆಲ್ಲ ನೀವು ತರಬೇಡಿ, ನೀವೇನಾದರೂ ತಿನ್ಕೊಂಡು ಬನ್ನಿ, ಇಂಥದ್ದೆಲ್ಲ ನಂಗೆ ಇಷ್ಟ ಆಗೋದಿಲ್ಲ, ಅಂತ ಹೇಳಿದ ತಕ್ಷಣ ಮೀನಾಗೆ ಫುಲ್ ಸಿಟ್ಟಾಗ್ಬಿಡುತ್ತೆ. ಇದರ ನಡುವೆ ನಂದ ಅವ್ರು ಬಂದು ಕೇಶವ ಮತ್ತು ಮೀನಾನ ತರಾಟೆಗೆ ತಗೋತಾರೆ. ಇದರಿಂದಾಗಿ ಕೇಶವ ಸಿಡಿದೇಳ್ತಾರೆ. ಮೀನಾಗೆ ತುಂಬ ಬೇಜಾರಾಗುತ್ತೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿ.